ಹಲೋ, ಹಾಯ್, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾಡ್ತಿದ್ದೀವಿ bhagar rice. So please ನಮ್ಮ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಈಸಿಯಾಗಿ bhagar rice ಮಾಡೋದು ಹೇಗೆ ಅಂತ ತಿಳ್ಕೊತೀವಿ. ಫಸ್ಟ್ ಏನು ಮಾಡಬೇಕು, ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿ, ಅದ ನಂತರ ಸ್ವಲ್ಪ ಕಾದ ನಂತರ ಅದಕ್ಕೆ ಈರುಳ್ಳಿ ಹಾಕಬೇಕು. ಅದಾದಮೇಲೆ ಇದನ್ನು ರೆಡಿ ಇಟ್ಕೊಳ್ಳಿ. ಪಲಾವ್ ಎಲೆ, ಸಾಜೀರ, ಚಕ್ಕೆ, ಲವಂಗ, ಕಸ್ತೂರಿ ಮೆಂತಿ, ಚಕ್ರ ಮಗ್ಗಿ, ಏಲಕ್ಕಿ. ಸೊ ಇವಿಷ್ಟು ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ಈರುಳ್ಳಿ ಕಾದ ನಂತರ ಅದಕ್ಕೆ ಮೆಣಸಿನ್ಕಾಯಿ ಹಾಕಬೇಕು. ಸೊ ಮೆಣಸಿನ್ಕಾಯಿ ಹಾಕಿ ಅದೆಲ್ಲ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ ಏನಿರುತ್ತಲ್ಲ ರೆಡ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವೇನು ರೆಡಿ ಇಟ್ಕೊಂಡಿರ್ತೀವಿ, ಪಲಾವ್ ಎಲೆ, ಚಕ್ರ ಮಗ್ಗಿ, ನೆಕ್ಸ್ಟ್ ಚಕ್ಕೆ, ಏಲಕ್ಕಿ, ಕಸ್ತೂರಿ ಮೆಂತಿ, ಲವಂಗ ಇವಿಷ್ಟು ಹಾಕಿ ಆ್ಯಂಡ್ ಸಾಜೀರ ಸಾಜೀರ ಕೂಡ ಹಾಕಿ ಅದು ಏನು ಒಂದು ಸ್ಮೆಲ್ ಇರುತ್ತಲ್ಲ, ಹಸಿ ಸ್ಮೆಲ್ ಅಂತಾರೆ, ಸೊ ಅದು ಹೋಗಬೇಕು. ಅದು ಹೋಗುವವರೆಗೂ ನಾವೇನು ಮಾಡಬೇಕು, ಫ್ರೈ ಮಾಡಬೇಕು. ಸೊ ಫ್ರೈ ಮಾಡಿದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನಾವು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನೀವು ಇನ್ ಕೇಸ್ ನಿಮಗೆ ಬೇಕಂದರೆ ಮಾಡಿಟ್ಕೋಬೋದು. ಬೆಳ್ಳುಳ್ಳಿ ಮತ್ತು ಅದ್ರಕ್ ಎರಡು ತೊಗೊಂಡು ಅದನ್ನು ಪೇಸ್ಟ್ ಮಾಡಿ ಇಟ್ಕೋಬೋದು. ಅದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಬಟ್ ಇದೆಲ್ಲ ಫ್ರೈ ಆದಮೇಲೆ ನಾವು ಅದನ್ನು ಹಾಕಬೇಕು. ಸೊ ಇವಾಗ ಏನು ಮಾಡ್ತಿದ್ದೀವಿ, ಅದ್ರಕ್ ಪೇಸ್ಟ್ ಅದ್ರಕ್ ಪೇಸ್ಟ್ ಹಾಕಿದ್ದಾಯಿತು. ಸೊ ಅದ್ರಕ್ ಪೇಸ್ಟ್ ಹಾಕಿ ಸ್ವಲ್ಪ ಫ್ರೈ ಮಾಡಿ ಚೆನ್ನಾಗಿ ಈ ಥರ ಬರಬೇಕು. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆ್ಯಂಡ್ ವೀಡಿಯೋನ ಲೈಕ್ ಮಾಡಿ. Thank you. And next ಏನು ಮಾಡಬೇಕಪ್ಪ ಅಂದರೆ ಇವಾಗ ಇದೇನೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೊಂಚೂರು ಮನೆಯಲ್ಲಿ ಗರಂ ಮಸಾಲ ಅಂತ ಇರುತ್ತಲ್ಲ, ಸೊ ಅದು ಇದ್ದರೆ ಅದನ್ನು ಆ್ಯಡ್ ಮಾಡಿ ಆ ಗರಂ ಮಸಾಲ ಹಾಕಬೇಕು. ಸ ಆ್ಯಂಡ್ ನೆಕ್ಸ್ಟ್ ನಾವು ಅದ್ರಕ್ ಪೇಸ್ಟ್ ಹಾಕಿದ ಮೇಲೆ ಸ್ವಲ್ಪ ಕೆಳಗೆ ಅದು ಆಯ್ಲಿ ಆಯ್ಲಿ ಈ ಥರ ಹತ್ಕೊಳ್ಳೋ ಟೈಪ್ ಆಗ್ತಿರುತ್ತೆ. ಸೊ ಅವಾಗ ಗೊತ್ತಾಗುತ್ತೆ ಇದೆಲ್ಲ ಫ್ರೈ ಆಗಿರುತ್ತೆ. ಸೊ ಅವಾಗ ಏನು ಮಾಡಿರಿ, ನೀರನ್ನು ಹಾಕಬೇಕು. ಸೊ ನಿಮ್ಗೆ ಎಷ್ಟು ಬೇಕು ಅಕ್ಕಿ, ನೀವು ಅಕ್ಕಿನ ಒಂದು ಕಪ್ ತೊಗೊಂಡ್ರೆ ಟೂ ಕಪ್ ನೀರು ಹಾಕಿ, ಎರಡು ಕಪ್ ಅಕ್ಕಿ ತೊಗೊಂಡ್ರೆ ನಾಲ್ಕು ಕಪ್ಪು ನೀರು ಹಾಕಿರಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೆಕ್ಸ್ಟ್ ಇದೇ ಥರ ಹಾಕಿ ಸ್ವಲ್ಪ ರೊಟೇಟ್ ಮಾಡಿ ಸ್ವಲ್ಪ ಕಾದ್ಮೇಲೆ ನೆಕ್ಸ್ಟ್ ನೀವೇನು ಅಕ್ಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನು ಆ್ಯಡ್ ಮಾಡಿ. ಅದು ಆ್ಯಡ್ ಮಾಡಿದ ಮೇಲೆ ಚೆನ್ನಾಗಿ ಬೇಯಿಸಿ ಬೇಯಿಸಿ ಅದಾದಮೇಲೆ ನಿಮ್ಮದು ಏನು bhagar rice ಇರುತ್ತಲ್ಲ ರೆಡಿ ಆಗುತ್ತೆ.
ಸೊ ನೋಡಿ ಎಷ್ಟು ಸಖತ್ತಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾವು ಒಂದು ಸಲ ಅಲ್ಲ, ಮೂರು ಸಲ ಉಂಡಿದ್ದೀವಿ ಅವತ್ತು ಪೂರ.
ಇದೇ ಥರ ನಿಮಗೆ ಡಿಫ್ರೆಂಟ್ ಆಗಿರೋ ಐಟಮ್ಸ್, ಡಿಫ್ರೆಂಟ್ ಆಗಿರೋ cooking videos ಎಲ್ಲ ಬೇಕಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದು ಟೇಸ್ಟ್ ಮಾತ್ರ ಸಖತ್ತಿತ್ತು. ಈ ಒಂದು bhagar rice ಜೊತೆ ನಾವು ಮಾಡ್ಕೊಂಡಿದ್ದು ಚಿಕನ್ ಸಾರು. ಸೊ ಅದು ಯಾವ ಥರ ಇತ್ತಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.